ಎಸ್, ಪ್ರಶಾಂತ್ ಸರ್ ಹತ್ರ ಮೊದಲೇ ಕೇಳಬೇಕಂತ ಅನ್ಕೊಂಡೆ, ಈ ಆಗಲೇ ಒಂದ್ಸಲ ಮೆನ್ಷನ್ ಮಾಡಿದೆ, ಈ ಗಂಟೆಗೆ ಒಂದ್ಸಲ ಬೆಲೆ ಏರಿಕೆ ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಆಗ್ತಾ ಇದೆ. ಅಂದರೆ ಟೆನ್ಷನ್ ಅದೇ ಆಗ್ತಾ ಇರುವಂಥ. ಬೆಳಿಗ್ಗೆ ಒಂದು ಬಾರಿ ಯಾರದ್ದು ಸ್ಟೇಟಸಲ್ಲಿ ನೋಡಿರ್ತೀವಿ, ಇಂತಿಷ್ಟು ರೇಟ್ ಅಂತ ಇರುತ್ತೆ, 14,000 ಸಮಥಿಂಗ್, ಸಂಜೆ ಆಗುವಾಗ ಅದು ಮತ್ತೆ ಬದಲಾವಣೆ ಆಗುತ್ತೆ. ಈ ಬೆಲೆ ಏರಿಕೆ ಅಂದರೆ ಪರ್ಟಿಕ್ಯುಲರ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನು ನಿರ್ಧರಿಸುವಂಥದ್ದಾದರೂ ಯಾರು ಮತ್ತು ಯಾವ ಆಧಾರದ ಮೇಲೆ ಅದು ಬದಲಾವಣೆಗಳಾಗುತ್ತೆ, ಈ ಬಗ್ಗೆ ಹೇಳೋದಾದ್ರೆ?
ನೋಡಿ, ನಮ್ಮ IBJ ಅಂಥೇಳಿ ಬಾಂಬೆಯಲ್ಲಿ ಇಂಡಿಯಾ ಬುಲಿಯನ್ ಜ್ಯುವೆಲರ್ಸ್ ಅಸೋಸಿಯೇಷನ್ ಅಂತೇಳಿ ಒಂದು ಸಂಸ್ಥೆ ಇದೆ. I am also a part of that. ಅದು ಬೆಳಿಗ್ಗೆ with Reserve Bank dollar exchange rate ಇದ್ದ ಪ್ರಕಾರ ಅದು ರೇಟನ್ನು ಫಿಕ್ಸ್ ಮಾಡ್ತದೆ. IBJ rate all over ಇಂಡಿಯಾಕ್ಕೆ ಅದೇ ರೇಟ್ ಬರ್ತದೆ. ಸೊ ನಮ್ಮಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ಜ್ಯುವೆಲರ್ಸ್ ಫೆಡರೇಷನ್ ಅಂತ ಹೇಳಿದೆ. So IBJ rate Karnataka federation ಅದನ್ನು ಪಾಲನೆ ಮಾಡ್ತದೆ ಮತ್ತು ನಮ್ಮ ಮೆಂಬರ್ಸಿಗೆ ಅದು ಸರ್ಕ್ಯುಲೇಟ್ ಮಾಡ್ತದೆ. So IBJ is the main body who fix the daily gold rates. ಈಗ ಅದಕ್ಕೇನಿದೆ, there is a leverage. ಅಂದರೆ ಈಗ 0.5%ಯಿಂದ 0.75% ತನಕ ಅವರು ರೇಟ್ ಡಿಫ್ರೆನ್ಸ್ ಬಂದರೆ ಹೇಳೋದಿಲ್ಲ, ಅಂದರೆ ಚೇಂಜಸ್ ಮಾಡೋದಿಲ್ಲ. ಅದೇ 1.5-2% ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಚೇಂಜ್ ಆದಾಗ ರೇಟ್ಸನ್ನು ವೇರಿ ಮಾಡ್ತಾರೆ. ಸೊ ಈಗ ನೋಡಿ, ನಿನ್ನೆಯಿಂದ ಇವತ್ತಿಗೆ ಸಾಧಾರಣ ಒಂದು 550 ರೂಪಾಯಿ, 600 ರೂಪಾಯಿ ಜಾಸ್ತಿ ಆಗಿದೆ ಒಂದು ಗ್ರಾಮಿನ ಮೇಲೆ, ಬಂಗಾರದ ಮೇಲೆ. So that is an abnormal rise. ಅಂದರೆ ಒಂದೇ ದಿನದಲ್ಲಿ 14,900 ಪ್ಯೂರ್ ಗೋಲ್ಡಿಗಿದ್ದದ್ದು ಇವತ್ತು 15,600 ರೂಪಾಯಿ ಆಗಿದೆ. ಸೊ ಇದೇನಾಗ್ತಾ ಉಂಟು, ಈ ಅದೇ ಸರ್ ಹೇಳಿದಾಗೇ ನಮ್ಮ ಟ್ರಂಪ್ನವ್ರದ್ದೊಂದು ಪ್ರಾಬ್ಲಮಿಂದ, ಅಂದರೆ ಯಾರಿಗೂ ಡಾಲರ್ನ ಮೇಲೆ ಒಂದು ಅದಕ್ಕೆ ಭರವಸೆ ಇಲ್ಲ, ಸೊ ವಿಶ್ವಾಸ ಹೋಗಿದೆ.
ವಿಶ್ವಾಸ
So it will become actually ಈಗ ನೋಡಿದರೆ ಅಮೇರಿಕಾದಲ್ಲಿ, ನಾನೊಂದು 5 ಮಿನಿಟ್ಸ್ ಹೇಳ್ತೀನಿ, ಅಮೇರಿಕಾದಲ್ಲಿ ಇದ್ದ ಬಂಗಾರಕ್ಕೆ ಅದು ಕರೆನ್ಸಿಯ ಎಗೇನ್ಸ್ಟ್ ಅವರು ಲೆಕ್ಕ ಹಾಕಬೇಕಾದ್ರೆ, ಅಂದರೆ ಈಗ ಇಂಡಿಯಾದಲ್ಲಿ ಇಷ್ಟು ಕರೆನ್ಸಿ ಪ್ರಿಂಟ್ ಮಾಡಿದ್ದಕ್ಕೆ ಇಷ್ಟು ಬಂಗಾರ ರಿಸರ್ವ್ ಇದೆ, ಅದೇ ಪ್ರಕಾರ ಅದು ನಮ್ಮ ಇಂಟರ್ನ್ಯಾಷನಲ್ ರೇಟ್ ಪ್ರಕಾರ $4,800 ಇವತ್ತದು ಆಲ್ಮೋಸ್ಟ್ ಪೆಗ್ ಆಗಿದೆ. ಅದೇ ನೀವು ಅಮೇರಿಕದ್ದು ಕರೆನ್ಸಿ ಪ್ರಿಂಟ್ ಮಾಡಿದ ಲೆಕ್ಕದಲ್ಲಿ ಅವರ ರಿಸರ್ವಲ್ಲಿದ್ದ ಬಂಗಾರಕ್ಕೆ ಇವತ್ತು ನೋಷನಲ್ ಲೆಕ್ಕ ತೆಗೆದ್ರೆ ಔನ್ಸಿಗೆ $28,000 ಆಗಬೇಕು.
ಓಕೆ. ಹ್ಮ್ ಹ್ಮ್
ಅಂದರೆ ಆಲ್ಮೋಸ್ಟ್ 4-5 ಟೈಮ್ಸ್ ಅವರು ವ್ಯಾಕ್ಯೂಮಲ್ಲಿದ್ದಾರೆ, ಅಂದರೆ ವ್ಯಾಲ್ಯೂ ಇಲ್ಲ, ಹೌದು. ಸೊ ಅದೇ ಕಾರಣ ಅವರಿಗೆ ಎಲ್ಲವನ್ನು ಆ ಅಸ್ತ್ರ ಇದ್ದ ಅಸ್ತ್ರವನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ನಾನು ಟ್ಯಾರಿಫ್ಸ್ ಹಾಕ್ತೇನೆ, ಇದು ಹಾಕ್ತೇನೆ, ಅದೆಲ್ಲರಿಗೆ ಫೋರ್ಸ್ ಮಾಡಿ he is acting like a ಒಂದು ಬುಲ್ಲಿ ಅಂತ ಹೇಳ್ತಾರಲ್ಲ, ಅಂದರೆ ನಾನೊಬ್ಬ
ಸೂಪರ್ ಬುಲ್ಲಿ.
ಹೌದು. ಸೊ ನಾನು ಎಲ್ಲರಿಗೂ ಬುಲ್ಲಿ ಮಾಡ್ತೇನೆ, ನಾನು ಹೇಳಿದ್ದನ್ನು ನೀವು ಕೇಳಬೇಕು ಅಂತೇಳಿ ಆ ನಮೂನೆದ ಅವರೊಂದು ವರ್ತನೆ ಆಗ್ತಾ ಉಂಟು. ಸೊ ಇದರಿಂದ ನಷ್ಟ ಅವರಿಗೇನೆ, ಯಾರಿಗೆ? ಅಮೆರಿಕದವರಿಗೇನೆ ನಷ್ಟ, ಬೇರೆ ಯಾರಿಗಲ್ಲ. ಆ್ಯಕ್ಚುಲಿ ಅವರು ಅವ್ರದ್ದು ಪ್ರಕಾರ $27 trillion ಅವರ ಹತ್ರ ಡೆಫಿಷಿಯನ್ಸಿ ಉಂಟು.
ಸೊ ಅದನ್ನು ಅವರು ಎಲ್ಲಿಂದ ತರ್ತಾರೆ ಈಗ? ಅಂದರೆ ಅವರು ಅಷ್ಟು ಕರೆನ್ಸಿಯನ್ನು ಪ್ರಿಂಟ್ ಮಾಡಿ ಆಗಿದೆ, ವರ್ಲ್ಡಲ್ಲಿ ಸರ್ಕ್ಯುಲೇಟ್ ಮಾಡಿ ಆಗಿದೆ.
ಹ್ಮ್ ಹ್ಮ್
ಸೊ ಅದರಿಂದ ಈ ಪ್ರಾಬ್ಲಮ್ಸ್ಗಳಾಗ್ತಾ ಉಂಟು. ಸೊ ಇದಕ್ಕೆ ಏನು ಹೇಳ್ತೇವೆ ನಾವು, ಇದು ಸ್ಪೈಕ್ಸ್ ಅಂತ ಹೇಳ್ತೇವೆ. ಅಂದರೆ ಇದು ಈ ನಮ್ಮ ಡೈಲಿ ಇದರಲ್ಲಿ ಯಾವುದರಲ್ಲಿ ಸ್ಟಾಕ್ ಎಕ್ಸ್ಚೇಂಜಲ್ಲಿ ಸ್ಪೈಕ್ಸ್ ಆಗ್ತಾ ಇರ್ತದೆ.
ಹ್ಮ್ ಹ್ಮ್
ಅಂದರೆ ಡಿಫ್ರೆಂಟ್ ಸ್ಪೈಕ್ಸ್ ಆಗ್ತದೆ. ಅಂದರೆ ಎಲ್ಲೆಲ್ಲಿ ಬೇರೆ ಬೇರೆ ಕಂಟ್ರಿಯಲ್ಲಿ ಓಪನ್ ಆಗುವಾಗ, ಅಂದರೆ ನಮಗೆ GMT ಪ್ರಕಾರ ಜಪಾನಿಂದ ಹಿಡಿದು ಅಮೇರಿಕಾಗೆ ಬರುವಾಗ, ಸಾಯಂಕಾಲ ಬರುವಾಗ ಎಲ್ಲ ಕಂಟ್ರಿದ್ದು ಶೇರ್ ಮಾರ್ಕೆಟ್ಸ್ ಓಪನ್ ಆಗುವಾಗ ಯಾರ್ಯಾರು gold ಪರ್ಚೇಸ್ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ, ಅದೆಲ್ಲ ಸ್ಪೈಕ್ಸ್ ಆಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ಅದರಿಂದ ನಿಮಗೆ ಗಂಟೆಗೆ ಒಂದು ರೇಟ್ ಬರೋದು, ಹಾಫ್ ಆನ್ ಅವರಿಗೆ ಒಂದು ರೇಟ್ ಬರೋದು.
ಓಕೆ.
So it's mainly because of that spike.
hmm hmm
ಅಂದರೆ ಪ್ರತಿಯೊಂದು ಈಗ ನೋಡಿ, ಫಸ್ಟ್ ಜಪಾನ್ ಓಪನ್ ಆಯಿತು, ಮತ್ತು ಚೈನಾ ಆಯಿತು, ಮತ್ತು ಇಂಡಿಯಾ ಆಯಿತು, ಮತ್ತು ಗಲ್ಫ್ ಆಯಿತು, ಮತ್ತು UK ಆಯಿತು. ಸೊ ಹಾಗೆ ಆಗುವಾಗ ಈ ದಿವಸಕ್ಕೆ 8 ಗಂಟೆ ಟೈಮಲ್ಲಿ ಆ ಸ್ಪೈಕ್ಸ್ ಆಗ್ತಾ ಇರ್ತದೆ.
ಹ್ಮ್
ಸೊ ಇದು that's A reason. ಇದು ಯಾವುದು gold ಇದು ಸ್ಪೈಕ್ ಆಗುವಂಥದ್ದು, ಹಾಗೆ ಪ್ರೈಸ್ ವೇರಿಯೇಷನ್ ಆಗುವಂಥದ್ದು.
ಪ್ರೈಸ್. ಹ್ಮ್ ಹ್ಮ್ Okay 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 Narasimha sir, ತಾವು ಫಸ್ಟಿಗೆ ಕೂಡ ಮೆನ್ಷನ್ ಮಾಡಿದ್ರಿ, ಅಮೇರಿಕಾ ಮೊದಲಾಗಿ ವೆನೆಜುವೆಲಾನ ಟಾರ್ಗೆಟ್ ಮಾಡ್ತು, ರಾತ್ರಿ ಬೆಳಗಾಗೋದ್ರೊಳಗಡೆ ಅಲ್ಲಿ ಅಧ್ಯಕ್ಷರನ್ನ ಎತ್ತಾಕೊಂಡು ಬಂದರು. ಈಗ ಗ್ರೀನ್ಲ್ಯಾಂಡನ್ನು ಟಾರ್ಗೆಟ್ ಮಾಡ್ತಾ ಇದೆ. ಅದು ಸಾಧ್ಯ ಆಗುತ್ತೆ, ಅದು ಮುಂದಕ್ಕೆ ಇರುವಂಥ ವಿಚಾರ. ಆದರೆ ನೆಕ್ಸ್ಟ್ ಹಿಟ್ ಲಿಸ್ಟನ್ನು ನಾವು ನೋಡ್ತಾ ಹೋದರೆ ಇನ್ನು ಅನೇಕ ರಾಷ್ಟ್ರಗಳಿವೆ, ಅದರ ಇರಾನ್ ಇರ್ಬೋದು ಅಥವಾ ಇನ್ನು ಅನೇಕ ಯುರೋಪಿಯನ್ ಕಂಟ್ರಿಗಳನ್ನು ಟಾರ್ಗೆಟ್ ಮಾಡ್ತಾ ಇರುವಂಥದ್ದು.
ಇರಾನ್ ಇರ್ಬೋದು.
ಆದರೆ ಅದರ ಜೊತೆಯಾಗಿ ಆ ರಾಷ್ಟ್ರದ ಜೊತೆಯಾಗಿ ಭಾರತದ ಮೇಲೂ ಕೂಡ ಸುಂಕವನ್ನು ಹೇರಿಕೆ ಮಾಡುವಂಥದ್ದು, ನಾವು 500% ಅಷ್ಟು ಟ್ಯಾಕ್ಸನ್ನು ಹೇರ್ತೀವಿ ತಮ್ಮ ದೇಶದ ಮೇಲೆ ಅಂತ ಹೇಳಿ. ಅದರಲ್ಲಿ ಚೀನಾ ಆಗಿರ್ಬೋದು, ಭಾರತ ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು, ಈ ರೀತಿಯಾದಂಥ ಹಿಟ್ ಲಿಸ್ಟಲ್ಲಿ ಹೆಸರುಗಳಿದೆ. ಈಗ ವೆನೆಜುವೆಲಾ ಮತ್ತು ಗ್ರೀನ್ಲ್ಯಾಂಡ್ ವಿಚಾರಕ್ಕೆ ಮತ್ತು ಇರಾನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಮಟ್ಟಕ್ಕೆ ಬೆಲೆ ಏರಿಕೆ ಆಗಿದೆ. ಇನ್ನು ಮುಂದಕ್ಕೆ ಇನ್ನೂ ಅನೇಕ ದೇಶಗಳ ಮೇಲೆ ಆಕ್ರಮಣ ಅಥವಾ ಅದನ್ನು ಅಟ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ಇನ್ನೂ ಬೆಲೆ ಏರಿಕೆ ಜಾಸ್ತಿ ಆಗ್ತಾನೆ ಹೋಗೋದಿಲ್ವಾ, ಕಡಿಮೆ ಆಗುವಂಥ ಪ್ರಮೇಯಗಳು ಬರ್ಬೋದಾ ಅಂತ ಹೇಳಿ?
ತಾವು ನೋಡಿದರೆ ಟ್ರಂಪ್ನವರಿಗೆ ಒಂದು ಅಭದ್ರತೆ ಒಂದು ಸಮಯ ಬಂದಿದೆ. He is not stable.
hmm hmm ಹ್ಮ್
ಅವ್ರಿಗೆ ಗೊತ್ತಿಲ್ಲ ಅವ್ರ ಇಕಾನಮಿ ಸ್ಟೇಬಲ್ ಇಲ್ಲ, ನಾನು ಹೇಗಾದರೂ ಮಾಡಿ ನನ್ನ ಇಕಾನಮಿ ಸ್ಟೇಬಲ್ ಮಾಡಿಸ್ತೇನೆ ಅಂತೇಳಿ ಒಂದು ದುರಂಕಾರದಿಂದ ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದಕ್ಕೆ ವಿಶ್ವ ಮಾನ್ಯತೆ ಕೊಡ್ತಾ ಇಲ್ಲ. ಇದೆ ಅಂದರೆ ಇವರು ಟ್ರೈ ಮಾಡ್ತಾ ಇದ್ದಾರೆ, ಅಲ್ಲಿ ಮಾಡ್ತಾ ಇಲ್ಲಿ ಮಾಡ್ತಾ ಅಂತ.
ಎಸ್. ಹ್ಮ್
ಆದರೆ ಈಗ ಯುರೋಪಿಯನ್ ಯೂನಿಯನ್ಗೆ ಒಟ್ಟಾದರೆ ಇವತ್ತು ಈ ಡಾವೋಸ್ನಲ್ಲಿ ಗೊತ್ತಾಗುತ್ತೆ ನಮಗೆ ಏನು ಮಾಡ್ತಾರೆ ಅಂತೇಳಿ.
ಹ್ಮ್ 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 ಹ್ಮ್
ಯುರೋಪಿಯನ್ ಯೂನಿಯನ್ ಮತ್ತು ಏಷ್ಯನ್ ಯೂನಿಯನ್ ಒಟ್ಟಾದರೆ Trump has no other go.
Hmm
It is just is trying to bully ಅಂದರೆ ಅದೇ, he is trying to bully over the world.
hmm hmm ಹಾಂ.
But if the all nations join together, particularly European Union and Asian Union, if both of us join together, we are much stronger than the American Union.
hmm
So these nations are now coming together, particularly BRICS.
hmm hmm
ಈಗ BRICS is taken a stand.
ಹ್ಮ್
We are not going to adhere to American problem ಅಂತೇಳಿ.
America. Hmm
ಸೊ ಇಂಥವರೆಲ್ಲ ಒಂದೊಂದೇ ಆಗಿ ನಾವು ಹೊರಗೆ ಬಂದು ಅವರಿಗೆ ನಾವು ಇದು ಮಾಡ್ತೇವೆ ಅಂತ ಹೇಳಿದರೆ ಪ್ರಾಯಶಃ ಇವರ ಪ್ರಭಾವ ಕಮ್ಮಿ ಆಗ್ಬೋದು.
ಹ್ಮ್ ಹ್ಮ್
ಮುಂದಕ್ಕೆ ಈ ಅಲ್ಲೋಲ ಕಲ್ಲೋವಾಗಂಥ ಈ ಪರಿಸ್ಥಿತಿಯು ಸ್ವಲ್ಪ ಸುಧಾರಣೆ ಆಗಬಹುದು ಅಂತೇಳಿ ನನ್ನ ಅನಿಸಿಕೆ. ಯಾಕಂದರೆ 2-3 ದೇಶಗಳು, ಭಾರತ ಕೂಡ ಒಂದು ನಿರಾಶಾದಾಯಕ ಪ್ರತಿಕ್ರಿಯೆ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರು ಎಂತ ಹೇಳಿದ್ರು ಕೂಡ ನಾವು ಅಷ್ಟೊಂದು ಅದಕ್ಕೆ ಮಾನ್ಯತೆ ಕೊಡಲಿಲ್ಲ.
ಹ್ಮ್
ಅದು ಅವರಿಗೆ ಒಂದು ನಮ್ಮ ಮೇಲೆ ತಾತ್ಸಾರ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಬೇರೆ ದೇಶಗಳು ಕೂಡ ಈಗ ಅವರಿಗೆ ಅಷ್ಟು ಮಾನ್ಯತೆ ಕೊಡ್ತಾ ಇಲ್ಲ.
ಹ್ಮ್
ಹಾಗಾಗಿ ಇನ್ನು ಅವರ ಸುಪ್ರೀಂ ಕೋರ್ಟೇ ಅಲ್ಲಿದ್ದು ಅಮೆರಿಕದ ಅವರ ವಿರುದ್ಧ ಒಂದು ಜಡ್ಜ್ಮೆಂಟ್ ಕೊಡೋ ಸಂಗತಿ ಕೂಡ ಬರ್ಬೋದು.
ಹ್ಮ್ ಹ್ಮ್
because ಟ್ಯಾರಿಫನ್ನು they have put in Supreme Court ನಾವು the tariff imposed on other countries, it is not valid ಅಂತೇಳಿ ಅಪೋಸಿಷನ್ ಅವರು ಬೇರೆಯವರೆಲ್ಲ ಅದು ಕೋರ್ಟಲ್ಲಿ ಹಾಕಿಬಿಟ್ಟಿದ್ದಾರೆ.
hmm hmm ಹ್ಮ್
ಅದು ಪಕ್ಕ ಜಡ್ಜ್ಮೆಂಟ್ ಬಂದರೆ ಪ್ರಾಬಬ್ಲಿ ಎಲ್ಲೋ ಕಲ್ಲ ಪರಿಸ್ಥಿತಿ ಮತ್ತೆ ನಾವು ಸರಿ ಆಗ್ಬೋದು ಅಂದರೆ ನನ್ನ ಅನಿಸಿಕೆ. ಇನ್ನು ಮುಂದಕ್ಕೆ ಇಂಥ ಪರಿಸ್ಥಿತಿ ಜಾಸ್ತಿ ಹೋಗಲಿಕ್ಕಿಲ್ಲ ಅಂತೇಳಿ ಒಂದು ಆಶಾವಾದ ಇರುತ್ತೆ.
ಹ್ಮ್ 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 ಸೊ ಚೀನಾ ರೀತಿಯಲ್ಲಿ ಭಾರತವು ಕೂಡ ತನ್ನ ಸಾಮರ್ಥ್ಯವನ್ನು ತೋರಿಸಿದ್ರೆ ನಮಗೂ ಕೂಡ ಒಂದು ಸುಂಕ ಕಡಿಮೆ ಆಗುವಲ್ಲಿ ಮತ್ತು ಬೆಲೆ ಏರಿಕೆಯನ್ನು ಮೇಂಟೈನ್ ಮಾಡುವಲ್ಲಿ ಸಾಧ್ಯ ಆಗುವುದು.
ತಡೆಗಟ್ಟಬಲ್ಲ
ಯಾಕಂತ ಹೇಳಿದ್ರೆ ಚೀನಾ 147% ಅಷ್ಟಿದ್ದಂತಹ ಟ್ಯಾಕ್ಸನ್ನು ತನ್ನ ಜೊತೆಯಲ್ಲಿದ್ದಂಥ ರೇರ್ ಎರ್ತ್ ಎಲಿಮೆಂಟ್ಸ್ನ ಮುಖಾಂತರ ಟಕ್ಕರ್ ಕೊಡೋದ್ರ ಜೊತೆಯಾಗಿ 47%ಗೆ ಇಳಿಕೆ ಮಾಡೋದಕ್ಕೆ ಚೀನಾ ಮುಂದಾಗಿದೆ. ಇದು ಅಮೆರಿಕದ ಮುಂದೆ ಚೀನಾ ಮಂಡಿಯೂರದೆ ಅದಕ್ಕೆ ಎದುರಾಳಿಯಾಗಿ ನಿಂತುಕೊಂಡು ಉತ್ತರವನ್ನು ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಭಾರತ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಭಾರತದಲ್ಲಿ ಅಂತಹ ಸಾಮರ್ಥ್ಯ ಇದೆಯಾ? ಅಂತ ಎಲಿಮೆಂಟ್ಸ್ಗಳು ಏನಿದೆ? ರೇರ್ ಆಗಿ ಸಿಗುವಂತಹ ಎರ್ತ್ ಎಲಿಮೆಂಟ್ಸ್ಗಳ ದಾಖಲೆಗಳಿದೆಯಾ? ಅದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ಈ ವಿಚಾರ ನಮಗೆ ಸ್ವಲ್ಪ ಕಷ್ಟ ಆಗ್ತಾ ಇರುವಂಥದ್ದು. ಫೈನಲಿ ಪ್ರಶಾಂತ್ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಚಿನ್ನ ಬೆಲೆ ಏರಿಕೆ ವಿಚಾರಕ್ಕೆ.
ನೋಡಿ, ಚಿನ್ನದಲ್ಲಿ ನಮ್ಗೆ ಹೇಗಿದೆ, ಇಂಡಿಯಾದಲ್ಲಿ ಇವತ್ತು ನಮಗೆ ನಾವು ಎಕ್ಸ್ಪೋರ್ಟ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಎಕ್ಸ್ಪೋರ್ಟಿಗೆ ನಮ್ಮ ಬಂಗಾರ ಕೂಡ ಒಂದು ಪಾರ್ಟ್.
ಹ್ಮ್
ಆಲ್ಮೋಸ್ಟ್ 30% ಎಕ್ಸ್ಪೋರ್ಟಿದ್ದು ವ್ಯಾಲ್ಯೂ ನಮ್ಮ gold ಇದೆ.
ಹ್ಮ್ ಹ್ಮ್
ಆದರೆ ಈಗ ಅಮೇರಿಕ ಟ್ಯಾರಿಫ್ಸ್ ಹಾಕ್ತಂತ ಹೇಳ್ತಾರೆ. ಟ್ಯಾರಿಫ್ಸ್ ಹಾಕೋದಂದರೆ ಇಂಡಿಯಾದ ಮೇಲೆ ಹಾಕೋದಂದರೆ ಇಂಡಿಯಾದ ಗೂಡ್ಸಿಗೆ US ಅಲ್ಲಿ ಪರ್ಚೇಸ್ ಮಾಡುವಾಗ US ಸಿಟಿಸನ್ಸ್ನವರು ಅವರು ಅಲ್ಲಿ ಟ್ಯಾರಿಫ್ ಕೊಡಬೇಕು.
ಹ್ಮ್ ಹ್ಮ್ ಖಂಡಿತ.
ಆ್ಯಕ್ಚುಲಿ ನಮಗೆ ಬೀಳುವಂಥದ್ದಲ್ಲ.
ಹ್ಮ್ ಹ್ಮ್ ಹೌದು.
ಸೊ
ಅವರು ಸಹ
ಹ್ಮ್
ಹೌದು, ಸೊ ಅಲ್ಲಿ ಬೀಳುವಂಥದ್ದು ಎಲ್ಲಿ ಅವರ ಲ್ಯಾಂಡಿನಲ್ಲಿ ಬೀಳುವಂಥದ್ದು.
ಹ್ಮ್
ಸೊ ಅದಕ್ಕೋಸ್ಕರ ಇಂಡಿಯನ್ ಗೂಡ್ಸನ್ನು ಸೇಲ್ ಮಾಡಬಾರ್ದು ಅಂತೇಳಿ ಅವರು ಟ್ಯಾರಿಫ್ಸ್ ಅಂತ ಹೇಳ್ತಾರೆ.
ಹ್ಮ್
ಬಟ್ ಇಂಡಿಯಾಕ್ಕೆ ಒಂದು ಇದರಲ್ಲಿ ಒಂದು ಬೆನಿಫಿಟ್ ಅಂದರೆ, ಈಗ ಸಪೋಸ್ ಈಗ ಈ ಅಷ್ಟು ಎಕ್ಸ್ಪೋರ್ಟ್ ಟು US ಕಮ್ಮಿ ಆದರೆ, ಅಷ್ಟು ಎಕ್ಸ್ಪೋರ್ಟ್ US ಕಮ್ಮಿ ಆದರೆ ಇಂಡಿಯಾದ ಇಂಪೋರ್ಟ್ ಕಮ್ಮಿ ಆಗ್ತದೆ.
ಹ್ಮ್ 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 ಓಕೆ
ಇಂಪೋರ್ಟ್ ಕಮ್ಮಿ ಆದರೆ ಇಂಡಿಯಾದ್ದು ಕರೆನ್ಸಿ ವ್ಯಾಲ್ಯೂ ಇನ್ನೂ ಜಾಸ್ತಿ ಆಗ್ತದೆ, ಇಂಡಿಯನ್ ರುಪಿ ಇನ್ನೂ ಸ್ಟ್ರಾಂಗ್ ಆಗ್ತದೆ.
ಓಕೆ.
ಅಂದರೆ ನಮ್ದು ಹೇಗಿದೆ, ಎವ್ರಿ ಇಯರ್ ಇನ್ಫ್ಲೇಷನಿಗೆ ಒಂದು ಕಾರಣ ಬಂಗಾರ ಮತ್ತು ವಜ್ರ.
ಹ್ಮ್
ಸೊ ಅಷ್ಟು USಗೆ ನಾವು ಕಳಿಸ್ಬೇಕಾದ್ರೆ ನಾವು ಎಕ್ಸ್ಪೋರ್ಟನ್ನು ಇಂಪೋರ್ಟನ್ನು ಮಾಡಿ ಮತ್ತೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು.
ಹ್ಮ್
ಸೊ ನಮಗೆ ನಮ್ಮಲ್ಲಿ ಇಲ್ಲಿ ಮಿನರಲ್ಸ್ ಇಲ್ಲ, ಅಂದರೆ ಡೈಮಂಡ್ ಮತ್ತು gold ನಮ್ಮ ಹತ್ರ ಇಲ್ಲ. ಸೊ ನಾವು ಏನು ಮಾಡಬೇಕಾದ್ರೆ ನಾವು ಆ್ಯಕ್ಚುಲಿ ಎಕ್ಸ್ಪೋರ್ಟ್ ಮಾಡುವಂಥದ್ದು ವ್ಯಾಲ್ಯೂ ಎಡಿಷನ್ ಮಾತ್ರ.
ಹ್ಮ್ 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 ಹ್ಮ್
ಅಂದರೆ ಈಗ 10% ವ್ಯಾಲ್ಯೂ ಎಡಿಷನ್ ಅಂತ ಹೇಳ್ತೇವೆ ನಾವು. ಅಂದರೆ ಬಂಗಾರ ತಂದು ಇಲ್ಲಿ ತಯಾರು ಮಾಡಿ ಅದಕ್ಕೆ ವಜ್ರ ಕೂತ್ಕೊಳಿಸಿ ಆಭರಣ ಮಾಡಿ ಕಳಿಸುವಾಗ ವ್ಯಾಲ್ಯೂ ಎಡಿಷನ್ ಮಾತ್ರ ನಮ್ಮ ಎಕ್ಸ್ಪೋರ್ಟ್.
ಆಭರಣ ಮಾಡಿ
ಹ್ಮ್ ಹ್ಮ್
ಆದರೆ ನಾವು ನಮ್ಮ ಇಂಡಿಯನ್ ಗೌರ್ಮೆಂಟ್ ಏನು ಮಾಡ್ತದೆ, ಕಾಮರ್ಸ್ ಮಿನಿಸ್ಟರ್ ಏನು ಮಾಡ್ತದೆ, ಎಕ್ಸ್ಪೋರ್ಟನ್ನು ಅದು ಬೇರೆ ರೀತಿಯಲ್ಲಿ ತಗೊಳ್ತದೆ.
ಹ್ಮ್ ಹ್ಮ್
ಇಷ್ಟು ಎಕ್ಸ್ಪೋರ್ಟು ನಮ್ಮದು ಬಂಗಾರದ್ದು ಮತ್ತು ಜ್ಯುವೆಲ್ರಿ ಸೆಕ್ಟ್ರಿಂದ ಇದೆ ಅಂಥೇಳಿ. ಬಟ್ ಜ್ಯುವೆಲ್ರಿ ಸೆಕ್ಟ್ರಿದ್ದು ಇಂಪೋರ್ಟನ್ನು ಮೈನಸ್ ಮಾಡಿ ಅವ್ರು ಆ್ಯಕ್ಚುಲ್ ನೆಟ್ ಎಕ್ಸ್ಪೋರ್ಟ್ ಹೇಳಬೇಕಾದ್ರೆ ಅದು ಭಾರಿ ಕಮ್ಮಿ ಇದೆ.
ಹ್ಮ್ ಓಕೆ.
ಹ್ಮ್ ಹ್ಮ್
ಸೊ ಹಾಗೆ ನಮಗೆ ಪಕ್ಕ ಇಂಪೋರ್ಟ್ ಕಮ್ಮಿ ಆದರೆ ನಮ್ಮ ಕರೆನ್ಸಿ ವ್ಯಾಲ್ಯೂ ಕೂಡ ನಾವು ಸ್ಟ್ರಾಂಗ್ ಆಗ್ತೇವೆ, ನಮ್ಮ ಇನ್ಫ್ಲೇಷನ್ ಇಲ್ಲಿ ಕಮ್ಮಿ ಆಗ್ತದೆ.
ಹ್ಮ್
ಸೊ ಒಂದು ಲೆಕ್ಕದಲ್ಲಿ it is a blessing in disguise ಅಂತ ಹೇಳ್ತೇವೆ ನಾವು.
ಹ್ಮ್.
ಸೊ ಅವ್ರು ಹಾಕುವ ಟ್ಯಾರಿಫ್ಸ್, ಯಾರು US ಹಾಕುವ ಟ್ಯಾರಿಫ್ಸನ್ನು ನಮಗೆ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡೋದಕ್ಕಿಂತ, ಸೊ ಅದಕ್ಕೆ ಈಗ ಹೊಸ ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದಾರೆ.
ಎಸ್. ಹ್ಮ್ ಹ್ಮ್
ಈಗ ಇಂಡಿಯನ್ ಇಂಡಸ್ಟ್ರೀಸ್ನವರು, ಈಗ ಇಂಡಿಯಾ ನಮ್ಮ ಜ್ಯುವೆಲ್ರಿ ಇಂಡಸ್ಟ್ರಿಯವರು ಇಲ್ಲಿಂದ ವರ್ಕರ್ಸಿಗೆ ಬೇರೆ ಕಂಟ್ರಿಗೆ ತಗೊಂಡೋಗಿ ಇಲ್ಲಿ ಟ್ಯಾರಿಫ್ಸ್ ಇಲ್ವಾ ಅಲ್ಲಿಂದ ತಯಾರು ಮಾಡಿಸಿ ಅಲ್ಲಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಆಲೋಚನೆ ಮಾಡ್ತಿದ್ದಾರೆ.
ಓಕೆ. ಹಾಂ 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 ಹಾಂ. ಹ್ಮ್
ಸೊ ಇಂಡಿಯಾ ಈಗ ನಿಮ್ಗೆ ಗೊತ್ತಿದೆ, ಈಗ ನಮ್ಮ ಇಂಡಿಯನ್ಸ್ ನಾವು ಹೇಗಿದೆ, ಹೇಗೆ ಸ್ಮಾರ್ಟ್ ಇದ್ದೇವೆ ಅಂತ ನಮ್ಗೆ ಗೊತ್ತಿದೆ.
ಹ್ಮ್
ಸೊ ನಮಗೇನಿದೆ ಈಗ ಆಲ್ರೆಡಿ ನಮಗೆ ಅಂದರೆ ಈಗ ಗುಜರಾತೀಸ್ ಆಗಲಿ ಮಾರೋಡಿ ಎಸ್ಟಾಬ್ಲಿಷ್ ಆಗಿ ಆಗಿದೆ, ಯುರೋಪಿಯನ್ಸಲ್ಲಿ ಯುರೋಪ್ ಕಂಟ್ರೀಲಿ ಆಗಿದೆ, UAEಯಲ್ಲಿ ಆಗಿದೆ, ಮತ್ತು ನಿಮ್ಮ ಸೌತ್ ಈಸ್ಟ್ ಏಷ್ಯಾದಲ್ಲಿ ಆಗಿದೆ, ಎಲ್ಲ ಕಡೆ ಅವರು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದ್ದಾರೆ.
ಹ್ಮ್ ಹ್ಮ್
ಸೊ ನಮಗೇನಾಗ್ತದೆ ಇಂಡಿಯಾಕ್ಕೆ ಈಗ ಇಂಡಿಯಾ ಆಸ್ ಎ ಸೆಂಟ್ರಿಕ್ ನೋಡುವಾಗ ಟ್ಯಾರಿಫ್ಸ್ ಹಾಕಿದರೆ ಇಂಡಿಯಾಕ್ಕೆ blessing in disguise. So coming days ಬೆಲೆ ಜಾಸ್ತಿ ಆಗಿರ್ಬೋದು, ಬಟ್ ಇನ್ಫ್ಲೇಷನ್ ಕಮ್ಮಿ ಆಗ್ತಾ ಬರ್ತದೆ.
hmm ಹ್ಮ್
ಈಗ ನೀವು ನೋಡಿದ ಸರಿ ನೋಡಿದರೆ ನಮ್ಮ Indian inflation is
ಹ್ಮ್.
Coming down.
reducing, it is reducing.
Okay. Hmm
So 7% ಇದ್ದದ್ದು ಈಗ 4%ಗೆ ಬಂದು ನಿಂತಿದೆ. ಸೊ ಎಲ್ಲ ಬೆಲೆ ಏರಿಕೆ ಇದ್ದದ್ದು ಕಡಿಮೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ನಾವು ಈ ಗೌರ್ಮೆಂಟ್ ಮಾಡೋ ಮ್ಯಾಜಿಕ್ ಅಲ್ಲ, ಇದು ತನ್ನಷ್ಟೇ ಆಗುವಂಥದ್ದು ಇದು.
ಹ್ಮ್ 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 ಹ್ಮ್
ಅಂದರೆ ಅದು ಆ ಪರ್ಟಿಕ್ಯುಲರ್ ಟೈಮ್ನಲ್ಲಿ ಅದು ಹಾಗೆಯೇ ನಮಗೆ ಎಕಾನಮಿ ಹಾಗೆಯೇ ಸರಿಯಾಗಿ ಬರ್ತದೆ.
ಹ್ಮ್ ಹ್ಮ್.
ಅಂದರೆ ಎಲ್ಲ ಇದಕ್ಕೆ ಆನ್ಸರ್ ಇಲ್ಲ, ಅದು ತನ್ನಷ್ಟಕ್ಕೆ ಆಗಬೇಕು, ಪ್ರಾಕ್ಟಿಕಲಿ ಆಗಬೇಕು. ಈಗ ಆಗ್ತಾ ಇದೆ ಅದು ಹಾಗೆ.
<laughs> Okay okay.
Inflation ಕಮ್ಮಿ ಬರುವಾಗ even interest will come down.
S. ಹ್ಮ್
Interest rate will come down,
So
hmm hmm
cost good for the economy, cost of finance ಕಮ್ಮಿ ಆಗ್ತದೆ, ಎಲ್ಲ ತುಂಬ ಇದರ ಇದೆ, ಆರ್ಥಿಕತೆ ತುಂಬ ಚೇಂಜಸ್ ಆಗ್ತದೆ
that is good for the economy. <laughs> ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ.
ಎಸ್ ನರಸಿಂಹ ಸರ್, ಫೈನಲಿ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಅಂದರೆ ಜನತೆಗೆ ಕೂಡ ಚಿನ್ನದ ಬೆಲೆ ಕಡಿಮೆ ಆಗ್ಬೋದಾ ಅನ್ನೋ ನಿರೀಕ್ಷೆ ಕೂಡ ಇದೆ ಈ ಕಾರ್ಯಕ್ರಮದ ಜೊತೆಯಾಗಿ. ಅಂದರೆ ಫೈನಲ್ ಮೆಸೇಜ್ ಇರುವಂಥದ್ದು, ನಾವು ಯಾವುದೇ ಅಂತಾರಾಷ್ಟ್ರೀಯ ಮಾರುಕಟ್ಟೆ ವಿಚಾರಗಳು ಮಾತಾಡ್ಬೋದು, ಷೇರು ಆಗಿರ್ಬೋದು ಅಥವಾ ಏನೇ ಮಾತಾಡಿದ್ರು ಕೂಡ ಫೈನಲಿ ಅವರ ಒಂದು ರಿಕ್ವೆಸ್ಟ್ ಅಥವಾ ಆಶೆ ಇರುವಂಥದ್ದು ಚಿನ್ನದ ರೇಟ್ ನಾಳೆ ಕಡಿಮೆ ಆಗ್ಬೋದಾ ಅಂತ ಹೇಳಿ. ಸೊ ಹಾಗಾಗಿ ಅವರಿಗೊಂದು ಕಿವಿ ಮಾತು ಹೇಳೋದಾದ್ರೆ ವೀಕ್ಷಕರಿಗೆ.
The final ಒಂದೇ ಮಾತಾಡಿದ್ರೆ ವೆಯ್ಟ್ ಆ್ಯಂಡ್ ವಾಚ್.
ಹ್ಮ್
ಮುಂದೆ ಹೇಳಬೇಕಂದ್ರೆ ಕಾದಿರಿ ನೋಡಿರಿ ಅಂತ, ವಾಚ್ ಮಾಡಿ ಅಂತೇಳಿ.
ಹ್ಮ್. ತಾಳಿದವನು ಬಾಳಿಯಾನು.
ತಾಳಿದನು ಬಾಳಿದನು ಬಾಳಿದನು. ಆದರೆ ರೇಟು ಕಮ್ಮಿ ಆಗೋ ಸಾಧ್ಯತೆ ಭಾಳಷ್ಟಿದೆ.
ಹ್ಮ್.
ಎಷ್ಟು ಮಟ್ಟಿಗೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಎಸ್.
ಆದರೆ ಯಾರು ಅದು ತುರ್ತಾಗಿ ಈಗ ಇನ್ನು ಮೇಲೆ ಹೋಗುತ್ತೆ ಅಂತೇಳಿ ಅವಸರ ಮಾಡಿ ಪರ್ಚೇಸ್ ಮಾಡುವ ಅಗತ್ಯ ಈಗ ಇಲ್ಲ.
ಇಲ್ಲ,
ಹ್ಮ್.
ಅವರು ಸ್ವಲ್ಪ ಸಮಾಧಾನ ಇಟ್ಟುಕೊಂಡು ಸ್ವಲ್ಪ ತಾಳಿದರೆ ನನ್ನ ಲೆಕ್ಕದಲ್ಲಿ ಅವರ ಒಂದು ರೇಟ್ಸಲ್ಲಿ ಸ್ವಲ್ಪ ತಾರತಮ್ಯ ಇನ್ನು ಮುಂದಿನ ತಿಂಗಳು ಬರ್ಬೋದು.
ಅಂದ್ರೆ ತಮ್ಮ ಉಪಯೋಗಕ್ಕೆ ಎಷ್ಟು ಬೇಕು ಅಷ್ಟೀಗ ಖರೀದಿ ಮಾಡಿ, ಅದಕ್ಕಿಂತ ಹೆಚ್ಚಾಗಿ ಈಗ ಸದ್ಯಕ್ಕೆ ಬೇಡ.
ಹಾಗಾಗಿ ಅಷ್ಟು ಮಾತ್ರ. ಹೌದು ಹೌದು, ಯಾಕಂದರೆ ನಮ್ಗೆ ಎಷ್ಟು ಹೊಟ್ಟೆ ಇದು ಉಂಟು, ಹಸಿವು ಉಂಟು, ಅಷ್ಟೇ ತಿನ್ನಬೇಕು ವಿನಃ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್. ಎಸ್ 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 ಪ್ರಶಾಂತ್ ಸರ್.
ನಾನು ಅದಕ್ಕಿಂತ ಇನ್ನೊಂದು ಹೇಳ್ತೇನೆ.
ಹಾಂ ಪ್ರಶಾಂತ್.
ಈಗ ಸ್ಪೇರ್ ಮನಿ ಇದ್ದರೆ ನೀವು ಬಂಗಾರಕ್ಕೆ ಹಾಕ್ಬೋದು, ಬೇರೆ
ಹೌದು,
ಹ್ಮ್ ಹ್ಮ್.
ಇನ್ವೆಸ್ಟ್ಮೆಂಟ್ಸನ್ನು ತೆಗೆದು ಬಂಗಾರಕ್ಕೆ ಹಾಕಬೇಡಿ.
Okay okay okay.
ನಿಮ್ಮ ಹತ್ರ ಈಗ ಎಡಿಷ್ನಲ್ ಮನಿ ಉಂಟು, ಈಗ ನಿಮ್ಮ ಪೋರ್ಟ್ಫೋಲಿಯೋ ನಡೀತಾ ಉಂಟು, ಅದರಲ್ಲಿ ಪುನಃ ನಿಮಗೆ ನಾವು ಆ ಬಾಕಿ ಪೋರ್ಟ್ಫೋಲಿಯೋ ಇದು ಮಾಡಿಕೊಂಡು ನೀವು ಬಂಗಾರಕ್ಕೆ ಶಿಫ್ಟ್ ಎಲ್ಲ ಬೆಳ್ಳಿಗೆ ಶಿಫ್ಟ್ ಮಾಡಬೇಡಿ.
ಹ್ಮ್ ಹ್ಮ್.
ನಿಮ್ಮ ಎಕ್ಸ್ಟ್ರಾ ಮನಿ ಇದ್ದರೆ it is your money, you can Invest, but don't break a investment and then get it to this.
Invest.
ನಿಮ್ಮ ಪ್ರಕಾರನೇ ಹೋಗಿ. ಅದನ್ನು ಇದು this a temporary cloud. ಹಾಗೆ ಅದು ನಾವೇನು ಹೇಳ್ತೇವೆ, ಈ ಮೋಡ ಇದೆ ಅಲ್ಲ, ಯಾವಾಗಲೂ ಸ್ಟ್ಯಾಗ್ನೆಂಟ್ ಆಗಿ ಒಂದು ಕಡೆ ಇರುವುದಿಲ್ಲ, ಅದು ಹೋಗಲೇಬೇಕಾಗ್ತದೆ. ಸೊ ಈ ಮೋಡ ಕ್ಲಿಯರ್ ಆಗೇ ಆಗ್ತದೆ. ಸೊ ನಮ್ಮ ಪ್ರಕಾರ ಬೆಲೆ ಸ್ವಲ್ಪ ಕರೆಕ್ಷನ್ ಆಗ್ಬೋದು ಅಂಥೇಳಿ ನಮ್ಮ ಒಂದು ಅನಿಸಿಕೆ.
ಎಸ್, ಇಬ್ಬರಿಗೂ ಕೂಡ ಧನ್ಯವಾದಗಳು ಸರ್, ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. Thank you, thank you so much.
Thank you.
Yes, ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಅಂದರೆ ಅನೇಕ ಜನರಿಗೆ ಸಂಶಯ ಇರುವಂಥದ್ದು ಚಿನ್ನದ ಬೆಲೆ ಏರಿಕೆ ವಿಚಾರಕ್ಕೆ, ಯಾವಾಗ ಕಡಿಮೆ ಆಗುತ್ತೆ, ನಮ್ಗೆ ಖರೀದಿ ಮಾಡೋದಕ್ಕೆ ಇದು ಸೂಕ್ತ ಸಮಯನ ಅಂತೇಳಿ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇಬ್ಬರು ಎಕ್ಸ್ಪರ್ಟ್ಗಳಿಂದ ಈ ಉತ್ತರವನ್ನು ಪಡೆದುಕೊಳ್ಳುವಂಥ ವೇದಿಕೆ ಇದಾಗಿತ್ತು. So thank you so much. ಇದಾಗಿತ್ತು ಇವತ್ತಿನ Janadwani ಯ ವಿಶೇಷ. ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.